So in this program, you all have got the opportunity to listen to his motivational uh, words and guidance. I hope this meeting and this gathering will be fruitful and you will all be enlightened with his uh, motivational words, and you uh, instill in your life as students as well as uh, the human human beings in future life, a good human being in future life. And uh, to deliver a welcome speech for the sir, I hand over to uh, Naga Bhushan sir.
ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ಪ್ರಪಂಚದಾದ್ಯಂತ ತುಂಬ ಹೆಸರುವಾಸಿಯಾಗಿರ್ತಕ್ಕಂತಹ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳು ಇವತ್ತು ನಮ್ಮ ಮುಂದೆ ಉಪಸ್ಥಿತರಿದ್ದಾರೆ. ಅವರ ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ ಮೋಟಿವೇಶನ್, ಅಂದ್ರೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿ ಅವರನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂತಹ ವ್ಯಕ್ತಿತ್ವ ಅವರದು. ಸದ್ಯದಲ್ಲಿ ಅವರು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ರಾಜ ಯೋಗಿಯಾಗಿ, ಅಂದ್ರೆ ಬರ್ತಕ್ಕಂತಹ ಆಧ್ಯಾತ್ಮಿಕ ಚಿಂತಕರೆಲ್ಲರಿಗೂ ಆಧ್ಯಾತ್ಮಿಕ ತತ್ವಗಳನ್ನು ಬೋಧಿಸ್ತಕ್ಕಂಥ ವ್ಯಕ್ತಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇದೇ ನಮ್ಮ ಶಿರಾ ಮಹಿಳಾ ಜೂನಿಯರ್ ಕಾಲೇಜಲ್ಲಿ ನಿವೃತ್ತ ದೇಶಗಳ ಪುರಸ್ಕಾರವನ್ನು ಸಹ ಅವರು ಪಡೆದಿದ್ದಾರೆ. ಅಂತ ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಬರ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಹಾಗಾಗಿ ಡಾಕ್ಟರ್ ಮಹೇಂದ್ರಪ್ಪ ಸರ್ ಅವರಿಗೆ ನಮ್ಮ ಸಿಸ್ಟರ್ ಅವರ ಪರವಾಗಿ, ಆಡಳಿತ ಮಂಡಳಿಯವರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಪ್ರಾಚಾರ್ಯರು ಸಿಸ್ಟರ್ ವನಿತಾ ಜನರವರು ತುಂಬ ಹೃದಯದಿಂದ ಸಹಕಾರವನ್ನು ಕೊಡುತ್ತಾ ಮಕ್ಕಳೆಲ್ಲರಿಗೂ ಹಿತವಚನವನ್ನು ಕೊಡಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡಿದರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ ಇಲ್ಲಿ ಉಪಸ್ಥಿತರಿದ್ದೀರಿ. ತೀವ- ತಾವೆಲ್ಲರೂ ಗಮನ ಕೊಟ್ಟು ಕೇಳಿದ್ರಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗುತ್ತೆ. ತಾವೆಲ್ಲರೂ ಮಹೇಂದ್ರಪ್ಪ ಸರ್ ಅವರ ಮಾತುಗಳನ್ನ ಆಲಿಸಿ ತಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಈ ಒಂದು ನನ್ನ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೇನೆ.
ಈ ದಿನ ವನಿತಾ ಮೇಡಮ್ ಅವರು ನಿಮ್ಮನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. So I thankful and heartily thankful to the your principal Vanitha madam. ಎರಡನೇದಾಗಿ Naga Bhushan ಸರ್ ಅವರಿಗೆ ನಾನು ಕರೆ ಮಾಡಿ, ನಾನು ಬೇರೆ ಕಡೆ ಇರ್ತೀನಿ, ನಾನು ಬೇರೆ ಬೇರೆ ದೇಶಗಳನ್ನು ಸುತ್ತಾ ಇರ್ತೀನಿ. ಹಾಗಾಗಿ ಕೇವಲ ಒಂದು ತಿಂಗಳಿಗೋಸ್ಕರ ಶಿರಾಕ್ಕೆ ಬಂದಿದ್ದೆ. ಈಗ ವಾಪಸ್ ಹೋಗೋ ಸಮಯ ಬಂದಿತ್ತು. ನಾನು Naga Bhushan ಅವರಿಗೆ ಫೋನ್ ಮಾಡಿ ಈಗ ನಿಮ್ಮ ಮಕ್ಕಳನ್ನ ಭೇಟಿ ಮಾಡ್ತೀನಿ ಅಂದಾಗ ಭಾಳ ಸಂತೋಷದಿಂದ ಅವರು ವನಿತಾ ಮೇಡಮ್ ಒಟ್ಟಿಗೆ ಮಾತನಾಡಿ ಅವಕಾಶವನ್ನು ಕೊಟ್ಟಿದ್ದಾರೆ. Naga Bhushan ಸರ್ ಅವರಿಗೆ ಹಾಗೂ ನಿಮ್ಮೆಲ್ಲ ಟೀಚರ್ಸ್ಗೆ ಮತ್ತು ನಿಮ್ಮೆಲ್ಲ ಮಕ್ಕಳಿಗೂ ಸಹಿತವಾಗಿ ನಾನು ಅಭಿನಂದನೆಗಳನ್ನ ಹೇಳ್ತಾನೆ. ಬಹುಶಃ ಇನ್ ಎನಿ ಸ್ಟ್ರೀಮ್, ನೀವು ಯಾವುದೇ ಹಂತದಲ್ಲಿ ನೀವು ಏನು ಮೆಟ್ರಿಕ್ ಇದ್ರಿ ಅಥವಾ ಎಸ್ ಎಸ್ ಎಲ್ ಸಿ ಅಂತ ಏನು ಕರೀತಾರೆ, ಈ ಹಂತದಲ್ಲಿ ನಿಮಗೆ ನಿಮ್ಮದೇ ಆಗಿರ್ತಕ್ಕಂತಹ ಆಲೋಚನೆಗಳಾಗಲಿ, ವಿವೇಚನೆ ಆಗಲಿ, ವಿವೇಕವಾಗಲಿ ಒಂದು ಗಟ್ಟಿಗೊಳಿಸ್ಕೊಳ್ತಕ್ಕಂಥ ಮತ್ತು ನಿಮ್ಮ ಬದುಕನ್ನು ಕಟ್ಕೊಳ್ತಕ್ಕಂತಹ ಕನಸುಗಳನ್ನ ಹೊಂದತಕ್ಕಂಥ ಒಂದು ಸಮಯ ಈ ಸಮಯ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ it requires the guidance and also advice. ನಿಮಗೆ ಒಂದು ಮಾರ್ಗದರ್ಶನ ಬೇಕು, ಸಲಹೆ ಬೇಕು. So to channelise your power, ನಿಮ್ಮ ಹತ್ರ ಏನು ಶಕ್ತಿ ಇದೆ ಅದನ್ನ to channelise for a proper manner, ಅದನ್ನ ಒಂದು ಪ್ರಾಪರ್ ನಿಮಗೆ. ಈಗ ನೀವೆಲ್ಲರೂ ಯಾವ ವಿಚಾರಗಳನ್ನು ಹೊಂದಿರ್ತೀರಿ, ನಿಮ್ಮ ಹತ್ರ ಯಾವ ಆಲೋಚನೆಗಳಿರ್ತದೆ, ಅದರಂತೆ ನೀವು ಬದುಕನ್ನು ಕಟ್ಕೊಳ್ತೀರಿ. ನಿಮ್ಗೇನು ಆಲೋಚನೆ ಇದೆ ಅದರಂತೆ ಬದುಕನ್ನು ಕಟ್ಕೊಳ್ತೀರಿ. ನೀವು ಇದುವರೆಗೂ ಸಹಿತವಾಗಿ ನೀವು ಎಲ್ ಕೆ ಜಿನ ಅಥವಾ ನಿಮ್ಮ ಫಸ್ಟ್ ಸ್ಟ್ಯಾಂಡರ್ಡ್ ಇಂದನ ನೀವು ಇಲ್ಲಿಗೆ ಬರ್ಬೇಕಾದ್ರೆ ನೀವೊಂದು ಸಮಾಜದಲ್ಲೂ ಇರ್ತೀರಿ, ಜೊತೆಗೆ ಶಾಲೆಯಲ್ಲೂ ಇರ್ತೀರಿ, ಎರಡು ಕಡೆ ಇರ್ತೀರಿ, ಜೊತೆಗೆ ನಿಮ್ಮ ಮನೆಯಲ್ಲೂ ಇರ್ತೀರಿ. ನಿಮ್ಮ ಮನೆಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ರೂಢಿ ಸಂಪ್ರದಾಯಗಳಿರ್ತದೆ, ಅಲ್ಲಿಯೂ ಸಹಿತವಾಗಿ ಪಾಸಿಟಿವ್ ನೆಗೆಟಿವ್ ಇರ್ತದೆ. ಸಮಾಜವನ್ನು ನೋಡಿದ್ರೆ ಅಲ್ಲಿಯೂ ಪಾಸಿಟಿವ್ ನೆಗೆಟಿವ್. ಹಾಗಾಗಿ ನೀವೆಲ್ಲರೂ ಸಹಿತವಾಗಿ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಸಹಿತವಾಗಿ ನೀವೇನ್ ಬೇಕಾದ್ರೂ ಸಾಧನೆ ಮಾಡ್ತಕ್ಕಂಥ ತಾಕತ್ತಿದೆ, ಶಕ್ತಿ ಇದೆ, ಸಾಮರ್ಥ್ಯ ಇದೆ. ನಿಮ್ಮ ಹತ್ರನ ಏನ್ ಬೇಕಾದ್ರೂ ಸಾಧನೆ ಮಾಡ್ತಕ್ಕಂಥ ತಾಕತ್ತು ಮತ್ತು ಶಕ್ತಿ ಇದೆ. ಕಾರಣ ಏನಂತಾರೆ, ಈ ಜಗತ್ತಿನಲ್ಲಿ ಇವತ್ತು ಏನ್ ಸಾಧನೆ ಎಲ್ಲ ಮಾಡಿದ್ದಾರೆ ಅವ್ರು ಯಾರೂ ಸಹಿತವಾಗಿ ಸಾಮಾನ್ಯರೇ, ಜನಸಾಮಾನ್ಯರೇ. I A S ಆಗಿರ್ಬೋದು, I P S ಆಗಿರ್ಬೋದು, ಅಥವಾ ರಾಷ್ಟ್ರಾಧ್ಯಕ್ಷರಾಗಿರ್ಬೋದು, ಅಥವಾ ಯಾವುದೇ ಮಂತ್ರಿಗಳಾಗಿರ್ಬೋದು, ಅವರೆಲ್ಲರೂ ಏನು they are not extraordinary people. ಅವ್ರೇನು ಎಕ್ಸ್ಟ್ರಾ ಆರ್ಡಿನರಿ ಇರಲಿಲ್ಲ, but they are also common people. ಅವರು ಏನಾಗಿದ್ರು, ನಮ್ಮಂತೆ ಸಾಮಾನ್ಯ ಜನರಾಗಿದ್ರು. ಹಾಗಾಗಿ ಈ ಸಾಮಾನ್ಯ ಜನರೇ ಅಥವಾ ಸಾಮಾನ್ಯವಾಗಿರ್ತಕ್ಕಂಥ ಆಲೋಚನೆಗಳನ್ನು ಹೊಂದಿದ್ದವರೇ ಇವತ್ತು ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದಾರೆ. ಅಂದ್ರೆ ನಾವು ಯಾಕೆ ಇರಬಾರ್ದು ಅಂತೇಳಿ ನಮ್ಗೆ ಆಲೋಚನೆ ಬರಬೇಕು. ಏನ್ ಆಲೋಚನೆ ಬರಬೇಕು? ನಾವು ಯಾಕೆ ಉನ್ನತ ಸ್ಥಾನಗಳಿಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಆಲೋಚನೆ ಇರ್ಬೇಕಾಗ್ತದೆ. ಆಲೋಚನೆಯನ್ನ ಗಟ್ಟಿಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ? ನಾನೇನಾದ್ರೂ ಆಗ್ಬೇಕು. ಈಗ ಸಾಮಾನ್ಯವಾಗಿ ನಿಮ್ಮಲ್ಲಿ ಹೆಚ್ಚಿನದಾಗಿರ್ತಕ್ಕಂಥದ್ದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಹೇಳಿ ನಾವು ಕರಿತೀವಿ, ಕೀಳಿರಿಮೆ ಅಂತ ಹೇಳಿ ಕರಿತೀವಿ. ಯಾವ್ದು ಹೇಳ್ತೇನೆ ನಮ್ಮದನ್ನ? ನನಗೆ ನನ್ನದೇ ಆಗಿರ್ತಕ್ಕಂಥ ಏನಿರ್ತದೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದ್ರೆ ಕೀಳಿರಿಮೆ. ಆ ಕೀಳಿರಿಮೆ ಅಂದ್ರೆ ಏನು? ನಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅಂತ. ಕಣ್ಣಿಗೆ ನಿಂತ್ಕೊಂಡು ನಾವೇನಂತ ಅನ್ಕೊಳ್ತೀವಿ, ನಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ. ಯಾಕೆ ಚೆನ್ನಾಗಿಲ್ಲ? We are comparing with the other persons. ನಾವೇನ್ ಮಾಡ್ತೀವಿ? ಇನ್ನೊಬ್ಬರೊಟ್ಟಿಗೆ ಏನ್ ಮಾಡ್ತೀವಿ ನಾವು? ಕಂಪೇರ್ ಮಾಡ್ತೀವಿ. ಯಾವಾಗ ಕಂಪೇರ್ ಮಾಡ್ತೀವಿ ಆಗ ನನ್ನನ್ನ ನಾನು ಗೌರವ ಕೊಡೋದಿಲ್ಲ, ನಾನು ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡ್ತೀನಿ. So that is the one of the barrier to our success. ನಮ್ಮ ಏಳಿಗೆಗೆ, ನಮ್ಮ ಅಭಿವೃದ್ಧಿಗೆ ಅದೊಂದು ದೊಡ್ಡ ಹಿಂಡ್ರೆನ್ಸಸ್ ಆರ್ the hurdles ಅಂತ ಹೇಳಿ ಕರಿತೀವಿ. ಅದು ದೊಡ್ಡ ಅಡೆತಡೆಯಾಗಿ ನಮಗೆ ನಿರ್ಮಾಣ ಆಗ್ತದೆ. ಯಾಕೆ ಅದು ಅಡೆತಡೆಯಾಗಿ ನಿರ್ಮಾಣ ಆಗ್ತದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಎರಡು ಕಾನ್ಶಿಯಸ್ ಇದೆ. ಒಂದನ್ನ ನಾವು ಪ್ರಜ್ಞಾಸ್ಥಿತಿ, ಅರೆ ಪ್ರಜ್ಞಾ, ಕಾನ್ಶಿಯಸ್ ಅಂಡ್ ಸಬ್ ಕಾನ್ಶಿಯಸ್ ಅಂತ ಹೇಳಿ ಕರಿತೀವಿ. ನಾವು ಸಬ್ ಕಾನ್ಶಿಯಸ್ ಏನ್ ಫೀಡ್ ಮಾಡ್ತೀವೋ ಅಥವಾ ನಾವೇನ್ ಆಲೋಚನೆ ಮಾಡ್ತೀವೋ ಯದ್ಭಾವಂ ತದ್ಭವತಿ ಅಂತ ಕರಿತೀವಿ. ನಾವೇನ್ ಆಲೋಚನೆ ಮಾಡ್ತೀವೋ ಅದರಂತೆ ನಾವು ಆಗ್ತೀವಿ. ನಾವು ಒಳಗೆ ನಾನ್ ನಮ್ಮ ಸಾಧನೆಯನ್ನ, ನಮ್ಮ ವಿವೇಕವನ್ನ, ನಮ್ಮ ಆಲೋಚನೆಯನ್ನ, ನಮ್ಮ ಇಂಟೆಲಿಜೆನ್ಸಿಯನ್ನ ಎಷ್ಟೊಂದು ಅದು ಘಾಸಿ ಉಂಟು ಮಾಡ್ತದೆ, ಎಷ್ಟೊಂದು ಅಡೆತಡೆ ಉಂಟು ಮಾಡ್ತದೆ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ನೀವು ನಿಮ್ಮನ್ನ ಎಲ್ಲಿವರೆಗೆ ಗೌರವಿಸೋದಿಲ್ಲ ಅಲ್ಲಿವರೆಗೆ ನಾವು ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯತೆ ಇಲ್ಲ. ಅಥವಾ ಏನ್ ಆಗ್ಬೇಕು ಅದು ಆಗೋದಿಲ್ಲ, ಏನ್ ಆಗ್ಬಾರ್ದು ಅಂತ ವ್ಯಕ್ತಿಗಳು ನಾವು ಆಗ್ತೀವಿ. ಹಾಗಾಗಿ ಮೊದಲು ನಾವು ಯಾರಿಗೆ ಗೌರವ ಕೊಡ್ಬೇಕು? ನನಗೆ ನಾನೇ ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳಿ ಕರೀಲಾಗ್ತದೆ. ಅದು ನಮ್ಮ ಯಶಸ್ಸು. ಅವ್ರು ಚೆನ್ನಾಗಿದ್ದಾನೆ, ನಾನ್ ಚೆನ್ನಾಗಿಲ್ಲ, ಇವ್ರು ಚೆನ್ನಾಗಿದ್ದಾನೆ, ನಾನ್ ಚೆನ್ನಾಗಿಲ್ಲ ಅಂದಾಗ ಏನು ನಿನಗೆ ಹೊರಗಡೆ ಬರ್ಲಿಕ್ಕೆ ಪಾಸಿಟಿವ್ ಕಾನ್ಶಿಯಸ್ನೆಸ್ ಏನು, ನೀನು ಸಕಾರಾತ್ಮಕವಾಗಿ ಯೋಚನೆ ಮಾಡ್ಬೇಕಾಗ್ತದೆ. ವಿಶಿಷ್ಟ ಗುರುತಿನ ಚೀಟಿ ಅಂತ ಇದೆ, ಸ್ಪೆಷಲ್ ಐಡೆಂಟಿಟಿ ಕಾರ್ಡ್ ಅಂತ ಹೇಳಿ ನಾವು ಕರಿತೀವಿ. ಅದು ವಿಶಿಷ್ಟ ಗುರುತಿನ ಚೀಟಿ ಅಂದ್ರೆ ನೀನಿದ್ದಾಗ ಇವನಿಲ್ಲ, ಇವನಿದ್ದಾಗ ಇವನಿಲ್ಲ. ಈಗ ನೀನು ಹೆಬ್ಬೆಟ್ಟಿಡ್ತೀಯ, ಯಾರ್ದು ಬರ್ತದೆ ಆಧಾರ್ ಕಾರ್ಡ್? ಹಿಂದೆ ಜಗತ್ತಿನಲ್ಲಿ ಎಷ್ಟು ಜನ ಮನುಷ್ಯರಿದ್ದಾರೆ? ಎಂಟ್ನೂರು ಕೋಟಿ ಮನುಷ್ಯರಿದ್ದಾರೆ. ಎಂಟ್ನೂರು ಕೋಟಿಯಲ್ಲಿ ಬೇರೆ ಯಾರ್ದು ಬರೋದಿಲ್ಲ, ಅದು ನಿಂದೇ ಹುಡುಕಿ ಕೊಡ್ತದೆ ಅಂತ ಹೇಳಿದ್ರೆ ನಿನ್ನ ಹೆಬ್ಬೆಟ್ಟಿನ ಗುರುತು ಅಥವಾ ನಿನ್ನ ಕಣ್ಣಿನ ಗುರುತು ಅಥವಾ ನಿನ್ನ ಚಹರೆ ಬೇರೆಯವ್ರಿಗೆ ಏನ್ ಮಾಡ್ಲಿಕ್ಕೆ ಬರೋದಿಲ್ಲ, ಹೋಲಿಕೆ ಆಗೋದಿಲ್ಲ. ನಿನ್ನ ಚಹರೆ, ನಿನ್ನ ಸಾಮರ್ಥ್ಯ ಇನ್ನೊಬ್ಬರಿಗೆ ಏನಕ್ಕೆ ಬರೋದಿಲ್ಲ, ಹೋಲಿಕೆ ಮಾಡಿ. You cannot compare with the other person. Eight hundred crores people ಅಂದ್ರೆ ಎಂಟು ನೂರು ಕೋಟಿ ಜನರೊಟ್ಟಿಗೆ ನಿನ್ನನ್ನ ಯಾರು ಏನ್ ಮಾಡ್ಲಿಕ್ಕೆ ಬರೋದಿಲ್ಲ, ಕಂಪೇರ್ ಮಾಡ್ಲಿಕ್ಕೆ ಬರಂಗಿಲ್ಲ. Every human being is individually existed. ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಬ್ಬ ವ್ಯಕ್ತಿನೂ ಸ್ವತಂತ್ರವಾಗಿ ಏನಾಗಿದ್ದಾನೆ ಅವನು? ಸ್ವತಂತ್ರವಾಗಿ ಅವನು ಇಂಡಿವಿಜುವಲ್ ಅಂದ್ರೆ ಅವನು ವೈಯಕ್ತಿಕವಾಗಿ ಒಬ್ಬನೇ ಆಗಿದ್ದಾನೆ ಹೊರತು ಇನ್ನೊಬ್ಬನ ಜೊತೆನಲ್ಲಿ ಏನ್ ಮಾಡ್ಲಿಕ್ಕೆ ಬರೋದಿಲ್ಲ, ಕಂಪೇರ್ ಮಾಡ್ಲಿಕ್ಕೆ ಬರಲ್ಲ. We should not compare with the our identity, our power, our strength. Human being is having speciality ಅಂತ. ಪ್ರತಿಯೊಬ್ಬ ಮನುಷ್ಯನು ಏನಾಗಿದ್ದಾನೆ? ವಿಶಿಷ್ಟವಾಗಿದ್ದಾನೆ. ಪ್ರತಿಯೊಬ್ಬ ಮನುಷ್ಯ ಹೇಗಿದ್ದಾನೆ? ವಿಶಿಷ್ಟವಾಗಿದ್ದಾನೆ. ಹೇಗೆ ವಿಶಿಷ್ಟವಾಗಿದ್ದಾನೆ ಅಂತಂದ್ರೆ ಒಬ್ಬರ ಹತ್ರ ಇರೋ ಸ್ಕಿಲ್ ಇನ್ನೊಬ್ಬರ ಹತ್ರ ಇಲ್ಲದೆ ಇರ್ಬೋದು, ಇನ್ನೊಬ್ಬರ ಹತ್ರ ಇಲ್ಲದೆ ಇರ್ಬೋದು. ಇವಾಗ I A S officer car ತಗೊಂಡೆಲ್ಲ ಹೋಗ್ತಾ ಇರ್ತಾನೆ, ಕೆಟ್ಟೋಗ್ಬಿಡ್ತದೆ. ಕೆಟ್ಟೋದಾಗ ಅವ್ನಿಗೆ ಏನ್ ಬರೋದಿಲ್ಲ, ಮೆಕ್ಯಾನಿಸಮ್ ಗೊತ್ತಿರೋದಿಲ್ಲ. ಅದಕ್ಕೆ ಯಾರು ಬರ್ಬೇಕಾಗ್ತದೆ? ಮೆಕ್ಯಾನಿಕ್ ಬರ್ಬೇಕು. ಆಗ ಮೆಕ್ಯಾನಿಕ್ಕಿನ ಸ್ಪೆಷಾಲಿಟಿನೇ ಬೇರೆ.
ಎಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕಡೆಯದಾಗಿ, ಇಲ್ಲಿವರೆಗೂ ಸರ್ ಅವರು ಬಹಳ ಸರಳವಾಗಿ, ಸುಂದರವಾಗಿ, ಮನ ಮುಟ್ಟುವಂತೆ ತಿಳಿಗನ್ನಡದಲ್ಲಿ ತಿಳಿಯಾಗಿ, ಅದು ಇಂಗ್ಲಿಷಲ್ಲಿ ಹೇಳಿದ್ರು ಅರ್ಥವಾಗೋ ರೀತಿಯಲ್ಲಿ ಹೇಳಿದರೆ, ಅದನ್ನೆಲ್ಲ ನೀವು ಜೀವನದಲ್ಲಿ ರೂಢಿಸಿಕೊಂಡು ಮುಂಬರುವ ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸ್ತೀರಾ ಅಂತ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.